ನಿಮ್ಗೆ ಯಾವಾಗ ಅರೆಸ್ಟ್ ಮಾಡಿದ್ರಿ? ಏನಂತ ಹೇಳಿ ಕರ್ಕೊಂಡು ಹೋದ್ರಿ?
ನಾನು ಇಲ್ಲಿ ನಿಂತೀನಿ, ನೀ ಬಂದು ಸೈಡ್ ನಿಂತ ಅಷ್ಟೇ.
ಏನೇನಾಯ್ತು?
ಅವರು ಆ ದಿನ ಶುಕ್ರವಾರ ದಿನ ನನಗೆ ಶುಕ್ರವಾರ ದಿನ ಕರ್ಕೊಂಡ್ ಹೋದ್ರು. ನನಗೇನಂತ ಹೇಳಿದ್ರು, ಏ ನಿನ್ ಕಡೆ ಕೆಲಸ ಐತಿ ಅಂದ್ರ ಏನೈತಿ ಅಂತ, ಏನು ಸ್ವಲ್ಪ ಮನಿಗೆ ರೇಷನ್ ತಗೊಂಡ್ ಹೋಗೋದೈತಿ ಅಂತ ಹೇಳಿದ್ರ. ಕರ್ಕೊಂಡ್ ಹೋಗಿ ಅಲ್ಲಿ ನಿಂದರ್ಸಿ ಪೊಲೀಸರಿಗೆ ಕಳಿಸಿ ತಾಬಡ್ ತಗೊಡ್ ಒಳಗ್ ಹಾಕ್ಯಾರ.
ಏನ ಏನೇ ಕೇಸ್ ಇದ್ದು ಸರ್ ತಮ್ಮ ಮೇಲೆ? ಯಾವ ಕೇಸ್ ಇದ್ವು ತಮ್ಮ ಮ್ಯಾಗ?
ಆ
ಯಾವ್ಯಾವ ಕೇಸ್ ಇದ್ವು?
ಅವು ಮೊದ್ಲಿಂದ ಎಲ್ಲ ಬಿಡುಗಡೆ ಆಗ್ಯಾವ್ರಿ. ಇದು ಒಂದೇ ಕೇಸ್ ಉಳ್ದಿದ್ರಿ.
ಅಲ್ಲ ಅಲ್ಲ, ರೌಡಿ ಶೀಟರ್ ಯಾವಾಗಿತ್ತಂತ? ರೌಡಿ ಶೀಟರ್
ಅವಾಗ ಹಿಂದಿದ್ ಇದ್ದಿದ್ರಿ, ಮೂವತ್ತೆರಡು ವರ್ಷ ಹಿಂದದ ಆಗಿದ್ದು. ಕಾರ್ಯಶಿವ ಇದ್ದಿದ್ರಿ. ನಾನು ಬಜರಂಗ ದಳದ ಆಗಿದ್ದ ಸಲಾಗಿ ಈ ಕೇಸ್ ಹಾಕಿ ಕಳ್ಸ್ಯಾರ ಅವ್ರು.
ಅಲ್ಲ ಸರ್, ತೊಂಬತ್ತೆರಡರ ತೊಂಬ ಅಲ್ಲ ಸರ್, ತೊಂಬತ್ತೆರಡು.
ಯಾವ ಕೇಸ ಇಲ್ರಿ. ಕೇ ಕೇಳಿರಿ ಅವ್ರು, ಕೇಳಿ ಐತೆ ಅಂತ ಹೇಳಿ ಹೇಳ್ತೇನೆ ನಾನು.
ಹಾ
ಹಾ, ಅಲ್ಲ, ನಿಮ್ ನಿಮ್ ಮನೆಗೆ ಪೊಲೀಸರು ಯಾವಾಗ ಬಂದಿದ್ರು, ಏನ್ ಹೇಳಿದ್ರು?
ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ತಗೊಂಡು ಕಬ್ಜಾ ಮಾಡಿದ್ರು.
ಹಾ,
ನನಗೆ ಇದೇ ಸಲುವಾಗಿ ಬಂದಿಲ್ಲ, ನನಗೆ ವಾರಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ. ಹಂಗ ವಾರಂಟ್ ತಗೊಂಡೋಗಿ ಮನೆ ಕಡೆ ಇದು ಐತಿ, ರೇಷನ್ ತಗೊಂಡು ಹೋಗೋದೈತಿ ಅಂತ ಹೇಳಿ ತಗೊಂಡೋಗಿ ಅರೆಸ್ಟ್ ಮಾಡ್ತಾರೆ.
ಅಲ್ಲ, ಇವತ್ತ ನಿಮ್ ಹೆಸರು ದೆಹಲಿ ಮಟ್ಟದಾಗ ಚರ್ಚೆ ಆಗತೈತಿ, ಇದೆಲ್ಲ ಗೊತ್ತಿತ್ತ ನಿಮ್ಗ?
ಗೊತ್ತಿಲ್ರಿ, ಇಲ್ಲಿ
ಬಿಜೆಪಿ ಅವ್ರು ಎಲ್ಲರೂ ನಿಮ್ ಪರವಾಗಿ ಹೋರಾಟ ಮಾಡಿದ್ರು.
ಇದ್ರೊಳಗೆ ಗೊತ್ತಾಗಿತ್ತು ಸರ್, ನಮ್ಗೇನು ಗೊತ್ತಿಲ್ಲ ಇದು.
ಹಾ, ಈಗ ಏನ್ ಹೇಳ್ತೀರಿ?
ಅಲ್ಲ, ಈಗ ಈಗ ರಾಮ ಮಂದಿರ ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕಿಗೆ.
ನಾವು ಹೋಗೋದ್ರಿ,
ಈ ಟೈಮ್ನಾಗ, ಅಲ್ಲ, ಈ ಟೈಮ್ನಾಗ ತಮ್ಮನ್ನ ಅರೆಸ್ಟ್ ಮಾಡೋದು ಏನಂತ ಹೇಳ್ತೀರಿ?
ನಮಗೇನು ಗೊತ್ತಿಲ್ರಿ. ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರು.
ಹಾ
ಕಾಂಗ್ರೆಸ್ ಸರ್ಕಾರ ನಿಮ್ಮನ್ನ ಉದ್ದೇಶಪೂರ್ವಕವಾಗಿ ಏನಾದ್ರೂ ಅರೆಸ್ಟ್ ಮಾಡಿದೇನಾ ಸರ್?
ಏ ಹೆಂಗ್ ತೆಗಿಲಿಲ್ಲ, ಹೆಂಗ್ ವಿಚಾರ ಮಾಡ್ತಿಲ್ಲ ನೀ?
ಆದ್ರೂ ನನಗೇನು ಗೊತ್ತಾಗಿಲ್ಲ ಸರ್, ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಹಾ
ಅಲ್ಲ, ನಿಮ್ ಮೇಲೆ ಈ ಬೇರೆ ಬೇರೆ ಕೇಸ್ ಇದ್ದು ಅಂತ, ರೌಡಿ ಶೀಟ್ ಇತ್ತಂತ ಅದನ್ನೆಲ್ಲ.
ಯಾವ ಇದ್ದಿದ್ದಿಲ್ರಿ, ಇದ್ದಿದ್ದೆಲ್ಲ ಬಿಡುಗಡೆ ಮಾಡ್ಕೊಂಡು ಹೋಗ್ಯಾನ ನಾನು. ಹೋಗಿ ಅಂತೇಳಿ ಬೆಳಗಾವಿಲಿಂದ ಬಂದೇನೆ ನಾನು.
ಹಾ, ಈಗ ತೊಂಬತ್ತೆರಡರ ಘಟನೆ ಆಯ್ತಲ್ಲ, ಅವಾಗ ಎಷ್ಟ್ ದಿನ ಒಳಗಿದ್ರಿ, ಜೈಲ್ನಾಗ ಒಳಗಿದ್ರಿ?
ಅವಾಗ ಎಂಟು ತಿಂಗಳು ಐತ್ರಿ.
ಎಂಟು ತಿಂಗಳು ಒಳಗಡೆ ಇದ್ರಿ ಅವತ್ತು.
ಹಾ, ಅವತ್ತು ಏನಾತ್ರಿ? ಅವತ್ತು ಡಿಸೆಂಬರ್ ಐದನೇ ತಾರೀಕಿಗೆ ಏನಾಯ್ತು?
ಏನೇನಾಯ್ತು ಡಿಸೆಂಬರ್ ಐದನೇ ತಾರೀಕು? ಏನಾಯ್ತು ಅವತ್ತು?
ಎಂಟು ತಾರೀಕಿಗೆ ಏನ್ರಿ ಎಲ್ಲಾರು ಎಲ್ಲ ಕಳ್ಸಾತಿದ್ರು, ಒಳಗಿದ್ದೆ ನಾನು.